ಎದುರಿಗೆ ಅರ್ಜುನ ಕೃಷ್ಣ ಇದ್ದಾರೆ. ಇಲ್ಲಿ ಇವನ ರಥದಲ್ಲಿ ಮೊದಲು ಶಲ್ಯ ಸಾರಥಿಯಾಗಿದ್ದ. ಅವನು ಈ ಜಗಳ ಮಾಡಿಕೊಂಡು ಹೊರಟು ಹೋಗ್ಬಿಟ್ಟ. ಅವನಿಗೆ ಸರ್ಪಾಸ್ತ್ರ ಕೈಗೆ ಬಂದಾಗ ಅವನದನ್ನು ಉಪಯೋಗಿಸ್ಲಿಲ್ಲಲ್ಲ, ಮತ್ತೆ ತೊಡಲಿಲ್ಲಲ್ಲ, ಹಾಗಾಗಿ ಸಿಟ್ಟು ಮಾಡಿಕೊಂಡು ಆತ ರಥವನ್ನು ಬಿಟ್ಟು ಅವನ ವಾಘೆಯನ್ನೆಲ್ಲ ಬಿಸುಟಿ, ಅಂದರೆ ಚಿಮ್ಮಟ ಇರ್ತದಲ್ಲ ಅದನ್ನೆಲ್ಲ ಬಿಸುಟಿ ಹೋಗ್ಬಿಡ್ತಾನೆ. ಇವನು ತಾನೇ ರಥವನ್ನು ನಡೆಸ್ಕೊಂಡು ಯುದ್ಧ ಮಾಡ್ತಾ ಇರುವಾಗ ರಥ ಹೂತು ಹೋಗ್ತದೆ. ಯಾವುದರಲ್ಲಿ? ರುಧಿರ ತೋಯದಿ ಅಂತಾನೆ ಕವಿ. ರುಧಿರ ಅಂತಂದರೆ ರಕ್ತದ ನೀರಿನಲ್ಲಿ ಭೂಮಿ ಕೆಸರಾಯಿತು, ರಥ ಹೂಳಿತದರೊಳಗೆ ಭಾನುನಂದನ. ಭಾನುನಂದನ ಅಂದ್ರೆ ಯಾರು? ಕರ್ಣ, ಸೂರ್ಯನ ಮಗ. ರಥ ತನ್ನ ವಿಧಿಯೆಲ್ಲ ಹೋಯಿತು ಅಂತ ಅವನು ನಿಂತ್ಕೊಳ್ತಾನೆ. ರಥವನ್ನು ಎತ್ತಲಿಕ್ಕೆ ನೋಡ್ತಾ ಇದ್ದಾನೆ, ಹೂತು ಹೋದದ್ದನ್ನು. ಗಳಿಗೆ ಸೈರಿಸು ಪಾರ್ಥ ರಥವೆತ್ತಿ ಯುದ್ಧ. ನಾ ಇನ್ನು ಹಾಡ್ತಾ ಇಲ್ಲ, ಆಮೇಲೆ ಹಾಡಿಗೆ ಅಷ್ಟೇ ಹೇಳ್ತೇನೆ, ಆದರೆ ಹಿನ್ನೆಲೆ ಕೊಡ್ತಾ ಇದ್ದೇನೆ. ಎಲ್ಲದೂ ಹಾಡ್ತಾ ಇದ್ದರೆ ಸುಮಾರು ಹೊತ್ತಾಗ್ತದೆ. ರಥವೆತ್ತಿ ಯುದ್ಧಕ್ಕೆ ನಿಲುವೆ. ನೀನೆಲ್ಲ ಗೊತ್ತ, ಲೌಕಿಕ ಪಾರಮಾರ್ಥಿಕ ಎಲ್ಲ ಗೊತ್ತಿದ್ದವ, ಯಾರ ಹತ್ರ ರಥ ಹೂತು ಹೋಗಿದೆಯೋ, ಯಾರ ಹತ್ರ ಶಸ್ತ್ರ ಇಲ್ಲವೋ ಅಂಥವನ ಜೊತೆಗೆ ನೀನು ಯುದ್ಧ ಮಾಡಬಾರ್ದು ಅಂತ ಗೊತ್ತಿದೆ. ಒಂದು ಸ್ವಲ್ಪ ಸೈರಿಸಪ್ಪ, ರಥ ಎತ್ತಿ ನಾನು ಯುದ್ಧಕ್ಕೆ ಬರ್ತೇನೆ ಅಂತಂದರೆ ರಥ ಹೇಳಿ ರಥ ಎತ್ತುತ್ತಾ ಇರ್ತಾನೆ. ಕೃಷ್ಣ ಹೇಳ್ತಾನೆ, ಹಣ ಈಗ ಅವನಿಗೆ ಬಿಡಬೇಡ, ಇದೇ ಸಮಯ ಅವನನ್ನು ಗೆಲ್ಲಬೇಕು ಅಂತಂದರೆ. ಆ ಆಗ ಇವನು ಎದ್ದು ಮತ್ತೆ ಏನು ಮಾಡೋಕ್ಕಾಗ್ತದೆ, ರಥವನ್ನಲ್ಲೇ ಬಿಟ್ಟು ಹಾಗೆ ಯುದ್ಧಕ್ಕೆ ಪ್ರಾರಂಭ ಮಾಡ್ತಾನೆ ಮತ್ತೆ ವೀರ ವೇಷದಿಂದ. ಆದರೆ ಮುಂದಿನ ಪದ್ಯ ಈಗ ಏನಾಗ್ತದೆ ಅಂತ. ಹಾನಿ ದೋರಲ್ ಕರಿತು, ಹಾನಿ ದೋರಲ್ ಕರಿತು ನೃಪ ನಿನ್ನಾನೆ ಕುಸಿದೆನಿದೋ, ನೃಪ ನಿನ್ನಾನೆ ಕುಸಿದನಿದೋ, ಕೊಳಗುಳ ಕಾನು ಒಡೆ, ಕೊಳಗುಳ ಆನು ಒಡೆ, ಕೈಕಾಲು ನಡುಗಿತು, ಧೈರ್ಯ ಸಿರಿ ತೊಲಗೆ, ಕೈಕಾಲು ನಡುಗಿತು, ಧೈರ್ಯ ಸಿರಿ ತೊಲಗೆ, ಹೀನನಾದೆನು ಹೀನನಾದೆನು ಕೌರವೇಶ್ವರ ಏನು ಗತಿಯೋ. ಇವನನ್ನೇ ನಂಬಿದ್ದಾನೆ. ಹೀನನಾದೆನು ಕೌರವೇಶ್ವರ ಏನು ಗತಿಯೋ, ಹರ ಮಹಾದೇವನ್ ಅಳಲಿದನು ಕರ್ಣ. ಶಿವ ಶಿವ ಸಮರದೊಳು ಕೈ ಸೋತೇನಯ್ಯೋ ಭುವನೇಶ ಮಮತೆಯೊಳು ಕೈ ಸೋತೇನಯ್ಯೋ ಭುವನೇಶ ಮಮತೆಯೊಳು. ಆಪತ್ತಿಗೊದಗುವನೆಂದು ಸಲಹಿದನು, ಆಪತ್ತಿಗೊದಗುವನೆಂದು ಸಲಹಿದನು. ಇಷ್ಟು ಮುಗಿಲಿಲ್ಲ ಅವನ ಕತೆ. ಬರ್ತಾನೆ ಬ್ರಾಹ್ಮಣ. ಇದು ಕುಮಾರವ್ಯಾಸನನ್ನೇ ಅನುಸರಿಸಿದೆ. ಕೃಷ್ಣ ಬ್ರಾಹ್ಮಣರ ವೇಷದಲ್ಲಿ ಬರ್ತಾನೆ. ಆವಾಗ ಅಲ್ಲಿ ಬಂದು ಅವನ ಹತ್ರ ನಿನ್ನ ನನಗೆ ದಾನ ಬೇಕು ಅಂತ ಕೇಳ್ತಾನೆ. ಕರ್ಣಕುಂಡಲ ಮುಂದೆ ಕೇಳ್ತಾನೆ, ಇವನು ಹೇಳ್ತಾನೆ ನೋಡ್ರಿ. ತ್ಯಾಗಿ, ನಾನು ತ್ಯಾಗ ಮಾಡು, ನನಗೆ ದಾನ ಕೊಡುವಂತ ಒಬ್ಬ ಬ್ರಾಹ್ಮಣನ ರೂಪದಲ್ಲಿ ಬರ್ತಾನೆ. ತ್ಯಾಗಿ ಸಿಂಹಾಸನದೊಳು ಒಪ್ಪಿರುವಾಗಲಲ್ಲದೆ ರಣದಿ ಪ್ರಾಣತ್ಯಾಗವೇ ಹೊರತೀಗ ಕೊಡಲುಂಟೇನು ಪೇಳು. ಆ ಕಿವಿಯೊಳಲಗುವ ಕುಂಡಲವ ಕೊಡು ಕರ್ಣ, ಕಿವಿಯೊಳಲಗು, ಅವನು ಹುಟ್ಟಿಂದೇ ಬಂದಿದ್ದು ಅದು. ಅಲಗುವ ಕುಂಡಲವ ಕೊಡು, ತವ ಹೃದಯದಲ್ಲಿರುವ ಪೀಯೂಷವ ತೆಗೆದು ನೀ ಧಾರೆಯೆರೆಯೋ ರವಿಕುಮಾರ.
ಈಗ ಇವನಿಗೆ ಚಿಂತೆಗೀಡ್ತು, ಯಾರಿಗೆ ಗೊತ್ತಿದೆ ಇದೆಲ್ಲ? ನನ್ನ ಹೃದಯದಲ್ಲಿ ಅಮೃತ ಇದೆ ಅಂತ ಯಾರು ಯಾರಿಗೆ ಗೊತ್ತಿದೆ? ಯಾರು ಬಂದಿದ್ದಾರೆ? ಯೋಚನೆ ಬರ್ತಾರೆ. ಮಾತೆ ಬಲ್ಲಳು ಬಾರಳೀತೆರ, ನನ್ನ ಅಮ್ಮನಿಗೆ ಗೊತ್ತಿದೆ, ಕುಂತಿಗೆ. ಮಾತೆ ಬಲ್ಲಳು ಬಾರಳೀತೆರ, ತಾತ ಬಲ್ಲನು, ಯಾರು? ಸೂರ್ಯ. ತಾತ ಬಲ್ಲನು ಕೇಳನಿದ, ಶ್ರೀನಾಥ ಬಲ್ಲನು ಬಂದ ಬಂದ ಧನ್ಯನಾದನೆನುತ್ತ ಸುಧಾ ಕರ್ಣ ಕುಂಡಲವನ್ನು ತೆಗೆದು ಸುಧಾರ ಸದಳು ಧಾರೆ ಎರೆದ, ಧಾರೆ ಎರೆತನ ಧನ್ಯ. ಆಮೇಲೆ ಲಾಸ್ಟ್ ಪದ್ಯ ಒಂದು, ಹರಿಯೇ, ಗೊತ್ತಾಗ್ತದೆ ಇವನೇ ಕೃಷ್ಣ ಅಂತ. ಹರಿಯೇ ನಿನ್ನಯ ದರುಶನದಿತಾ ಹರಿದು ಹೋದವು ಭವದ ದೋಷವು, ಹರಿಯ ನಿರ್ಣಯ ದರುಶನದಿತ ಹರಿದು ಹೋದವು ಭವದ ದೋಷವು, ಪರಮ ಪುರುಷನೇ ಪರಮ ಪುರುಷನೇ ಮುಕ್ತಿ ಕರುಣಿಸೋ ಸಿರಿಯ ರಮಣ, ಪರಮ ಪುರುಷನೇ ಮುಕ್ತಿ ಕರುಣಿಸೋ ಸಿರಿಯ ರಮಣ. ತಾಕಿಟ ತಗ ತರಿಕಿಟ ಕಿಟ ಆಗ ಕೃಷ್ಣ ತೆಗೆ ಅಂಜನ ಶರವ ವೇಗದಿ ಕಡಿ ಕರ್ಣನ ಶಿರವ. ಇಲ್ಲಿಗೆ ಕರ್ಣನ ಅವಸಾನ ಆಗ್ತದೆ.